ಇತ್ತೀಚೆಗೆ ಭಾರತ ಚೀನಾ ಗಡಿಯಲ್ಲಿ ಭದ್ರತೆಯನ್ನ ಎಚ್ಚರಿಕೆಯಿಂದ ಇರಿಸಬೇಕಾದಂತಹ ಬೆಳವಣಿಗೆ ಸಂಭವಿಸಿದೆ. ಚೀನಾ ತನ್ನ ಲಾಹುಂಜೆ ವಾಯುನೆಲೆ ನಿರ್ಮಾಣವನ್ನ ತ್ವರಿತಗೊಳಿಸಿದ್ದು, ಇದು ಅರುಣಾಚಲ ಪ್ರದೇಶದ ತಾವಂಗ್ ಹತ್ತಿರ ಅಂದ್ರೆ ಸುಮಾರು 100 ಕಿಲೋಮೀಟರ್ ದೂರದಲ್ಲಿದೆ. ಈ ವಾಯುನೆಲೆ ನಿರ್ಮಾಣವು ಭದ್ರತಾ ವಲಯದಲ್ಲಿ ಚಿಂತೆ ಮತ್ತು ಆತಂಕವನ್ನ ಹುಟ್ಟಿಸಿದೆ. ಚೀನಾ ಇಂತಹ ವಾಯುನೆಲೆಯನ್ನ ನಿರ್ಮಿಸುವ ಮುಖ್ಯ ಉದ್ದೇಶವೇ ತನ್ನ ಸೈನ್ಯ ಶಕ್ತಿಯನ್ನ ಗಡಿಯ ಹತ್ತಿರ ಹೆಚ್ಚಿಸುವುದು. ಲಾಹುಂಜೆ ವಾಯುನೆಲೆಯ ಪ್ರಸ್ತುತ ಚಿತ್ರಗಳು ಬಹಿರಂಗಗೊಂಡಿದ್ದು, ನೆಲದಲ್ಲಿ ತ್ವರಿತ ನಿರ್ಮಾಣ ಕಾರ್ಯಗಳು ನಡೆಯುತ್ತಿರುವುದು ಸ್ಪಷ್ಟವಾಗಿದೆ. ಈ ವಾಯುನೆಲೆಯು ಫೈಟರ್ ಜೆಟ್ಗಳು, ದಾಳಿ ಹೆಲಿಕಾಪ್ಟರ್ಗಳು ಮತ್ತು ಇತರ ಯುದ್ಧ ತಂತ್ರಗಳನ್ನು ನಿಯೋಜಿಸಲು ಸಮರ್ಥವಾಗಿದೆ. ಅಚ್ಚರಿಯ ಸಂಗತಿ ಏನಂದ್ರೆ, ವಾಯುನೆಲೆಯು 36 ಹೊಸ ಬಲಿಷ್ಠ ಶೆಲ್ಟರ್ಗಳನ್ನು ಹೊಂದಿದ್ದು, ಅಗತ್ಯ ಸಂದರ್ಭದಲ್ಲಿ ತ್ವರಿತವಾಗಿ ಶಸ್ತ್ರಾಸ್ತ್ರಗಳನ್ನು ನಿಯೋಜಿಸಲು ಬಳಸಲಾಗುತ್ತೆ. ಚೀನಾದ ನಿರ್ಮಾಣವು ಕೇವಲ ಹ್ಯಾಂಗರ್ ಅಥವಾ ಶೆಲ್ಟರ್ಗಳಿಗೆ ಸೀಮಿತವಾಗಿಲ್ಲ. ವಾಯುನೆಲೆಯು ಅನೇಕ ಆಧುನಿಕ ಸೌಲಭ್ಯಗಳೊಂದಿಗೆ ಸಜ್ಜುಗೊಳ್ಳಲಿದೆ. ಇದರಲ್ಲಿ ಫುಲ್ ಆಫ್ರನ್ ವಿಸ್ತರಣೆ, ಶೆಲ್ಟರ್ಗಳ ನಿರ್ಮಾಣ ಮತ್ತು ತ್ವರಿತ ವಿಮಾನ ನಿರ್ವಹಣೆ ವ್ಯವಸ್ಥೆಗಳನ್ನು ಸೇರಿಸಲಾಗಿದೆ. ತುರ್ತು ಪರಿಸ್ಥಿತಿಗಳಲ್ಲಿ ಗಡಿಯ ಹತ್ತಿರ ಈ ವಾಯುನೆಲೆ ಸ್ಟ್ರಾಟಜಿಕ್ ಲಾಭವನ್ನು ನೀಡಲಿದೆ. ಓಪನ್ ಸೋರ್ಸ್ ಗುಪ್ತಚರ ಸಂಸ್ಥೆ ಡಿ ಎಟ್ರೆಸ್ಪಾ ಸಾಮಾಜಿಕ ಮಾಧ್ಯಮಗಳಲ್ಲಿ ಲಾಹುಂಜೆ ವಾಯುನೆಲೆಯ ಕೆಲವು ಚಿತ್ರಗಳನ್ನು ಹಂಚಿಕೊಂಡಿದೆ. ಚಿತ್ರಗಳಲ್ಲಿ ಸ್ಪಷ್ಟವಾಗಿ ತೋರಿಸುವಂತೆ ಚೀನಾ ನಿರ್ಮಾಣ ಕಾರ್ಯಗಳನ್ನು ವೇಗವಾಗಿ ಪ್ರಗತಿಗೊಳಿಸಿದೆ. ಹೊಸ ಶೆಲ್ಟರ್ಗಳು, ಹ್ಯಾಂಗರ್ಗಳು, ಏಫ್ರಾನ್ಗಳು ಎಲ್ಲವೂ ವಿಸ್ತಾರಗೊಂಡಿದ್ದು, ವಾಯುನೆಲೆಯನ್ನ ಆಧುನಿಕ ಯುದ್ಧ ಸಾಮರ್ಥ್ಯಕ್ಕೆ ಹೊಂದಿಸಲಾಗ್ತಿದೆ. ಭಾರತದ ಭದ್ರತಾ ಅಧಿಕಾರಿಗಳ ಪ್ರಕಾರ ಈ ನಿರ್ಮಾಣವು ಗಡಿಯ ಹತ್ತಿರ ಉನ್ನತ ಮಟ್ಟದ ತಂತ್ರಗಳನ್ನು ಚೀನಾ ಅನುಸರಿಸುತ್ತಿರುವುದಾಗಿ ಸೂಚಿಸಲಾಗಿದೆ. ತ್ವರಿತ ನಿರ್ಮಾಣ ಕಾರ್ಯಗಳು, ಹೆಲಿಕಾಪ್ಟರ್ ಹ್ಯಾಂಗರ್, ಫೈಟರ್ ಜೆಟ್ ಶೆಲ್ಟರ್ಗಳು ಮತ್ತು ಆಧುನಿಕ ಸೌಲಭ್ಯಗಳು ಚೀನಾದ ಉದ್ದೇಶವನ್ನು ಸ್ಪಷ್ಟಪಡಿಸುತ್ತವೆ. ಅದೇನಂದ್ರೆ ಭಾರತದ ಭೂಪ್ರದೇಶದ ಮೇಲೆ ತನ್ನ ಪ್ರಭಾವವನ್ನು ವಿಸ್ತರಿಸುವುದು. ಚೀನಾದ ಈ ತ್ವರಿತ ನಿರ್ಮಾಣ ಕಾರ್ಯಗಳು ಭಾರತ ಚೀನಾ ಗಡಿಯ ಉದ್ವಿಗ್ನತೆಯನ್ನು ಹೆಚ್ಚಿಸುತ್ತಿವೆ. ಕಳೆದ ಕೆಲವು ವರ್ಷಗಳಿಂದ ಭಾರತ ಚೀನಾ ನಡುವೆ ಹಲವಾರು ಗಡಿಯ ಉದ್ವಿಗ್ನತೆ ಘಟನೆಗಳು ನಡೆದಿವೆ. ಇದೀಗ ಲಾಹುಂಜೆ ವಾಯುನೆಲೆಯ ನಿರ್ಮಾಣವು ಗಡಿಯಲ್ಲಿ ತುರ್ತು ಸ್ಥಿತಿಗೆ ತರುವುದು ಬಹುಶಃ ಸಾಧ್ಯ. ಭಾರತೀಯ ಭದ್ರತಾ ಸೈನಿಕರು ಇದನ್ನು ಗಂಭೀರವಾಗಿ ಗಮನಿಸುತ್ತಿದ್ದಾರೆ ಮತ್ತು ತಕ್ಷಣ ಪ್ರತಿಕ್ರಿಯೆ ಮತ್ತು ತಂತ್ರೋಪಾಯಗಳನ್ನು ರೂಪಿಸುತ್ತಿದ್ದಾರೆ. ಅರುಣಾಚಲ ಪ್ರದೇಶದ ಭಾಗದಲ್ಲಿ ಚೀನಾ ಯಾವಾಗಲೂ ಭಾರತದ ಭೂಪ್ರದೇಶದ ಮೇಲೆ ಕಣ್ಣಿಟ್ಟಿದೆ. ವಾಯುನೆಲೆಗಳು, ಹ್ಯಾಂಗರ್ಗಳು, ಶೆಲ್ಟರ್ಗಳು, ಏಫ್ರನ್ ವಿಸ್ತರಣೆ ಇವೆಲ್ಲವೂ ಚೀನಾದ ಸೈನ್ಯ ತಂತ್ರವನ್ನ ತೋರಿಸ್ತವೆ. ಇಂತಹ ಪರಿಸ್ಥಿತಿಯಲ್ಲಿ ಭಾರತ ತನ್ನ ಯುದ್ಧ ಶಕ್ತಿಯನ್ನ ಮತ್ತಷ್ಟು ಬಲಿಷ್ಠ ಮಾಡಿಕೊಳ್ಬೇಕು. ಏನಾದ್ರೂ ಚೀನಾ ಮತ್ತೆ ಗಡಿ ಹತ್ರ ಬಂದು ಕಿರಿಕ್ ಮಾಡಿದ್ರೆ ತಕ್ಕ ಪಾಠವನ್ನ ಮಾಡಬೇಕು ಅನ್ನೋದು ಭಾರತೀಯರ ಆಶಯ. ಭಾರತೀಯರ ಆಶಯದಂತೆ ಭಾರತ ಸೈನ್ಯವು ಕೂಡ ತಂತ್ರ ಉಪಯೋಗಗಳನ್ನ ಮಾಡಿಕೊಂಡು ಚೀನಾ ಏನಾದ್ರೂ ಎಡವಟ್ಟು ಮಾಡಿದ್ರೆ ತಕ್ಕ ಪಾಠವನ್ನ ಕಲಿಸೋಕೆ ತಯಾರಾಗಿದೆ. ಮುಂದೆ ಏನಾಗುತ್ತೆ ಅನ್ನೋದನ್ನ ನಾವೆಲ್ಲರೂ ಕೂಡ ಕಾದು ನೋಡೋಣ.